ಯಾರಿಗೋ ಕಾಲ್ ಮಾಡಿ ಹುಡುಗರ್ನೆಲ್ಲ ಕಳಿಸಿ, ನಿಮಗೆ ಆರ್ಟಿಫಿಷಿಯಲ್ ಮೆಹಂದಿ ಬರುತ್ತೆ ಸರ್, ಆ ಸ್ಟಿಕ್ಕರ್ ಬರುತ್ತೆ, ಆ ಸ್ಟಿಕ್ಕರ್ನೆಲ್ಲ ಹಾಕಿ ಶೂಟ್ ಸ್ಟಾರ್ಟ್ ಮಾಡಿ. ಶೂಟ್ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ಕಾಸ್ಟ್ಯೂಮ್ ಕೂಡ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದೆ, ಏನೇನು ಕಾಸ್ಟ್ಯೂಮ್ ಬರುತ್ತೆ, ಸ್ವಲ್ಪ ಶಾರ್ಟ್ಸ್ ಎಲ್ಲ ಇರುತ್ತದು. ನನ್ನ ಆ ಟೋಟಲಿ ಬಬ್ಲಿ ಬಬ್ಲಿ ಆಗಿರುವಂಥ ಆ ಹುಡುಗಿಯ ಕ್ಯಾರೆಕ್ಟ್ರು ಅದು. ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು. ಅದರಲ್ಲಿ ಒನ್ ಪರ್ಸೆಂಟ್ ಕೂಡ ನನಗೆ ಅವತ್ತು ಫೀಲ್ ಕೊಟ್ಟಿಲ್ಲ ಅವರು ಆ್ಯಕ್ಟಲ್ಲಿ. ಆದಿ ಅವಾಗ ಹೀರೋ ಆಗಿದ್ದರು, ಅವ್ರ ಕಾಂಬಿನೇಷನ್ಗೆ ಕಾರಲ್ಲಿ ಶೂಟ್ ಮಾಡ್ತಾಯಿದ್ದೀವಿ. ಎಷ್ಟು ಪರ್ಫಾರ್ಮೆನ್ಸಿಗೆ ಸೈಕಲ್ ಹೊಡಿತಿದ್ದಾರೆ ಅಂದರೆ, ನಾನು ಹೇಳ್ದನಲ್ಲ ಸರ್, ಹೀರೋ ಹೀರೋಯಿನ್ ಆಗಬೇಕು ನಾನು, ಅಟ್ ಎನಿ ಕಾಸ್ಟ್ ನಾನು ನಿಲ್ಲಬೇಕು, ನಾನು ಈ ಈ ಕತೆ ಸಣ್ಣದಾಗಲಿ ದೊಡ್ಡದಾಗಲಿ ಓಕೆ. ನಾನು ತುಂಬ ದೊಡ್ಡ ಬಜೆಟ್ ಮಾಡ್ತಿರ್ಲಿಲ್ಲ, ನನ್ನ ಕತೆ ದೊಡ್ಡ ಬಜೆಟ್ ಕೇಳ್ತಾನೂ ಇರಲಿಲ್ಲ, ನಾನೇ ಪ್ರೊಡ್ಯೂಸರ್ ಅದಕ್ಕೆ. ಸೊ ನನಗೆ ಇವಾಗ ಕಾರ್ ಒಳಗಡೆ ಇನ್ನೇನು ಮಾಡೋಕ್ಕೆ ಸಾಧ್ಯ ಸರ್, ನೀವೇ ಹೇಳಿ. ಇನ್ನೇನು ಅಲ್ಲೇನು ಚಿನ್ನದ ಡೋರು ಚಿನ್ನದ ಇದು ಎಲ್ಲ ಏನು ಹಾಕ್ಸೋಕ್ಕಾಗಲ್ಲ. ಕಾರ್ ಒಳಗಡೆ ಶೂಟ್ ಇದೆ ಅಂದರೆ ಅದಕ್ಕೆ ಏನು ಬೇಕೋ ಅಷ್ಟೇ ಕೊಡೋಕ್ಕಾಗೋದು. ಸೊ ಅವರು ಅವ್ರಿಗೇನು ಪಿಕಪ್ಪು ಡ್ರಾಪು ಎಲ್ಲ ನಾ ನಾವೇ ಮಾಡ್ತಾಯಿದ್ವಿ. ಆಮೇಲೆ ಬಂದರು, ಕಾಸ್ಟ್ಯೂಮ್ಸ್ ಎಲ್ಲ ಕೊಟ್ವಿ, ಕಾಸ್ಟ್ಯೂಮ್ಸ್ ಎಲ್ಲ ಹಾಕ್ಕೊಂಡ್ರು. ಸರ್ ಇಲ್ಲಿಂದ ನಾವು ನಾಗರಬಾವಿ ಇದ್ರ ಮೇಲೆ ಹೋಗಿದ್ದೀವಿ, ಫ್ಲೈಓವರು, ಮಿಡ್ ನೈಟ್ ಎಲ್ಲ ಶೂಟ್ ಮಾಡ್ತಾಯಿದ್ದೀವಿ. ಒಂದು ಕಡೆ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೋಬೇಕು, ಒಂದು ಕಡೆ ಜಾಗ ಕೊಟ್ಟಿದ್ದೀವಿ ನಾವು ಕಾಸ್ಟ್ಯೂಮ್ಗೆ. ಫಸ್ಟು ಕಿರಿಕ್ ಮಾಡಿದ್ರು, ನಾನು ಇಲ್ಲೆಲ್ಲ ಆಗಲ್ಲ, ನಾನು ನನಗೆ ಇಲ್ಲೆಲ್ಲ ನಾನು ಚೇಂಜ್ ಮಾಡೋಕ್ಕಾಗೋದಿಲ್ಲ ಅಂತ. ನನಗೆ ಅವಾಗೆಲ್ಲ ನಮ್ಮ ಜಯಂತಿ ಅಮ್ಮವರು, ಕಲ್ಪನಾ ಅಮ್ಮವರು, ನಮ್ಮ ದೊಡ್ಡ ದೊಡ್ಡ ಮಾಲಾಶ್ರೀ ಅಮ್ಮವರು ಇವರೆಲ್ಲ ನೆನಪಾದರು ನನಗೆ. ಅವರೆಲ್ಲ ಮಾಡಿದ್ದು ಇರೋದು ಏನಿದೆ ಇದು, ಇಷ್ಟು ಆ್ಯಟಿಟ್ಯೂಡ್ ತೋರಿಸ್ತಾರೆ ಅಂತ. ಬಟ್ ಓಕೆ, ಟೆನ್ಷನ್ ಬೇಡ, ಏನೋ ಒಂದು ಜಾಗ ಇದು ಮಾಡಿ ನಾನು ಕಾಸ್ಟ್ಯೂಮ್ಸ್ ರೆಡಿ ಮಾಡಿ ಕಳಿಸ್ದ್ವಿ ಸರ್. ಮತ್ತೆ ಶೂಟ್ ಕಂಪ್ಲೀಟ್ ಆಗೋಷ್ಟೊತ್ತಿಗೆ ತುಂಬ ಸೈಕಲ್ ಇತ್ತು. ಆ ಆ ಕ್ಷಣನ ನಾನು ಡಿಸೈಡ್ ಮಾಡಿದೆ, ಇದು ವರ್ಕೌಟ್ ಆಗಲ್ಲ, ನಾವು ನಾವು ಕೇಳಿ ನಾವು ಬಯಸ್ತಿದ್ವಿ ಅದನ್ನು, ಇಲ್ಲ ಅಂದರೆ ಇಷ್ಟಕ್ಕೆ ಸ್ಟಾಪ್ ಮಾಡಿ ಆ ಹುಡುಗಿನ ರೆಡಿ ಮಾಡಿ ಕರ್ಕೊಬರ್ಬೇಕು. ಈ ಹೆಂಗಿದೆಯೋ ಹಂಗೆ ಮಾಡ್ಕೊಂಡು ಹೋಗೋಕ್ಕಲ್ಲ, ಅದು ಯಾರು ಯಾವುದೋ ಇದು ಶಾರ್ಟ್ ಮೂವಿ ಅಲ್ಲ ಸರ್, ಡಾಕ್ಯುಮೆಂಟ್ರಿ ಅಲ್ಲ ಇದು, ಪರ್ಫಾರ್ಮೆನ್ಸ್ ಬೇಕೇ ಬೇಕು. ಸೊ ಪ್ರಿಪೇರ್ ಮಾಡೋಣ ಹುಡುಗಿನ, ಪ್ರಿಪೇರ್ ಮಾಡಿ ವರ್ಕ್ಶಾಪ್ ಮಾಡಿ ಆಮೇಲೆ ಬರೋಣ ಅಂತ ಡಿಸಿಷನ್ ತೊಗೊಂಡು ಇದು ಮಾಡಿದೆ. ಅಷ್ಟೊತ್ತಿಗಾಗಲೇ ಅದು ಸ್ವಲ್ಪ ಹೀರೋ ಮಾತಾಡ್ತಾ ಮಾತಾಡ್ತಾ ಆ ಹುಡುಗಿ ತೊಡೆ ಮೇಲೆ ಕಾಲಿಡಬೇಕು, ಕೈ ಇಡಬೇಕು, ಇಷ್ಟೇ ಸಿಂಪಲ್ ಹಿಂಗೆ ಅಂದಿದ್ದಷ್ಟೇ. ಅಷ್ಟಕ್ಕೆ ಸ್ವಲ್ಪ ಇರಿಟೇಟ್ ಮಾಡ್ಕೊಳ್ಳೋದು, ಹಿಂಗೆ ಜರುಗೋದೆಲ್ಲ ಮಾಡ್ತಿದ್ರು. ನಾನೇನು ಶೂಟ್ ಮಾಡ್ತಾಯಿದ್ದೀನಿ, ನಂಗೆ ತುಂಬ ಶಾಕ್ ಆಯಿತು. ಯಾಕೆ ಪವಿತ್ರ ಏನಾಯಿತು, ಓಕೆ ಓಕೆ ಅನ್ನೋದು ಮತ್ತೆ ಆ್ಯಕ್ಟ್ ಮಾಡೋದು ಮಾಡ್ತಾಯಿದ್ರು. ನನಗೆ ಗೊತ್ತಿತ್ತು ಸರ್ ನಾಳೆ ಬೆಳಗ್ಗೆ ಏನು ರಿಸಲ್ಟ್ ಆಗುತ್ತೆ ಅಂತ. ಸೊ ಮಾರನೇ ದಿವಸನೇ ನನಗೆ ಕಾಲ್ ಬಂತು, ಇಲ್ಲ ಮೇಡಮ್ ನನಗೆ ಕಂಫರ್ಟ್ ಆಗ್ತಾಯಿಲ್ಲ. ಸೊ ಇವರಿಗೆ ಕಂಫರ್ಟ್ ಅಂದರೆ ಯಾವ ಥರ ಇರಬೇಕಿತ್ತು ಅಂದರೆ, ಇದನ್ನು ಮೊದಲೇ ಹೇಳ್ಬೋದಿತ್ತು. ಒಂದು ನೂರೈವತ್ತು ಜನ ಕ್ರೂ ಇರಬೇಕಿತ್ತು, ಒಂದು ಏನದು ಎಕ್ವಿಪ್ಮೆಂಟ್ಸ್ಗಳೆಲ್ಲ ಓವರಾಗಿ ಇರಬೇಕಿತ್ತು, ಕ್ಯಾರವನ್ಗಳು ಇರಬೇಕಿತ್ತು. ಇದನ್ನೆಲ್ಲ ಬಿಫೋರೇ ಮಾತಾಡಿ. ನೀವು ನೀವು ಬಾಲಿವುಡ್ ರೇಂಜಿಗೆ ಇದ್ದೀರಾ ಅಂದರೆ ನೀವು ಬಿಫೋರೇ ಕೇಳಿ ನಮಗೆ, ನಮ್ಮಿಂದ ಆದರೆ ಶಕ್ತಿ ಇದ್ದರೆ ನಾವು ಒಪ್ಕೋತೀವಿ, ಇಲ್ಲ ಅಂದರೆ ನಾವು ಅದು ತುಂಬ ಅದ್ಭುತವಾಗಿ ನಟಿಸೋವಂಥ ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ನಾವು ಕರ್ಕೊಂಬಂದು ಆ್ಯಕ್ಟ್ ಮಾಡಿಸ್ತೀವಿ ಅಲ್ವಾ. ಸೊ ಆವಾಗ ಬೇಜಾರಾಗಿ ನಾನು ಏನು ಮಾಡಿದೆ, ಫೋನ್ ಬಂತು, ಇಲ್ಲ ಕಂಫರ್ಟಬಲ್ ಇಲ್ಲ ಅಂತ. ಸರಿ ಒಂದು ಕೆಲಸ ಮಾಡಿ, ಅದು ಆಗಲ್ಲ, ನಾನು ಇವಾಗ ಶೂಟ್ ಇಟ್ಕೊಂಡು ನಾನು ಏನು ಮಾಡಬೇಕು ಅಂತ ಸ್ವಲ್ಪ ನಾನು ರೈಸ್ ಆದೆ. ಅದಕ್ಕೆ ಅವರು ಇಲ್ಲ ಮೇಡಮ್ ಆಗೋದಿಲ್ಲ ನಾನು ಮಾಡೋಕ್ಕೆ, ಒಂಥರ ಫೀಲ್ ಆಗ್ತಿಲ್ಲ. ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ನಮಗೂ ಫೀಲ್ ಆಗ್ತಿಲ್ಲ. ಒಂದು ಕೆಲಸ ಮಾಡಿ, ಈಗ ನನ್ನ ಕೈಗೆ ಮೆಹಂದಿ ಹಾಕಿದ್ದೀನಿ, ಅದು ಕಮರ್ಷಿಯಲ್ಸ್ ರಿಟರ್ನ್ ಹಾಕಿದ್ದೀನಿ, ನೀವು ಕೇಳಿದ ರೇಂಜಲ್ಲೇ ಮಾಡಿದ್ದೀನಿ, ಅದಷ್ಟನ್ನೆಲ್ಲ ವಾಪಸ್ ಕಳಿಸ್ತೀನಿ, ನನ್ನ ದುಡ್ಡು ನನಗೆ ವಾಪಸ್ ಕೊಡಿ, ನಾವೇನು ಕಮಿಟ್ ಮಾಡ್ಕೊಂಡಿದ್ದೀವಿ ಅದೆಲ್ಲ ವಾಪಸ್ ಕೊಡಿ ಅಂತ ಹೇಳಿದೆ. ಅದಕ್ಕೊಂದು ಸ್ವಲ್ಪ ಟೈಮ್ ತೊಗೊಂಡ್ರು. ಆಮೇಲೆ ನಾನು ಅಸಿಸ್ಟೆಂಟ್ ಕಳಿಸ್ದೆ. ಅದನ್ನೆಲ್ಲ ಮದುವೆ ಹೆಣ್ಣಿನ ಡ್ರೆಸ್ಸೆಲ್ಲ ಪರ್ಚೇಸ್ ಮಾಡಿಬಿಟ್ಟಿದ್ವಿ ಸರ್. ಅದು ತುಂಬ ರಿಚ್ ಕಿಡ್, ಅದು ರಿಚ್ ಕಿಡ್ಗೆ ಒಂದು ಮದುವೆ ಹೆಣ್ಣಿಂದು ಡ್ರೆಸ್ಸು ಎಲ್ಲ ಪರ್ಚೇಸ್ ಮಾಡಿ ಹಾಕ ಒಂದು ಕಾಲು ಚಪ್ಪಲಿ ಕೂಡ ಗೋಲ್ಡನ್ ಫೀಲು ಅಂತ ರಿಚ್ ಬರುವಂಥದ್ದನ್ನೆಲ್ಲ ಮಾಡಿದ್ವಿ. ನಾ ಸೊ ನಾನೇ ಖುದ್ದಾಗಿ ಸರ್, ನಾನು ಆ್ಯಕ್ಚುಲಿ ಆ ವಿಷಯದಲ್ಲಿ ತುಂಬ ತುಂಬ ಕೇರ್ ತೊಗೊಂಡು ಮಾಡ್ತೀನಿ. ಆ ಕಾಸ್ಟ್ಯೂಮ್ ಆಗಿರ್ಬೋದು, ಅದು ತುಂಬ ಲುಕ್ ಇರಬೇಕು ಅಂತ. ಸೊ ಎಲ್ಲರನ್ನೂ ಅವ್ರ ಮನೆ ಹತ್ರಕ್ಕೆ ಕಳಿಸ್ಕೊಟ್ಟೆ. ಅದಾದಮೇಲೆ ಅವರು ಇದನ್ನು ಮಾಡೋದು ವಾಪಸ್ ಅಮೌಂಟ್ ಹಾಕಿದರು. ನಾವು ಎಷ್ಟು ಪುಣ್ಯ ಮಾಡಿದ್ವಿ ಅಂತಂದರೆ ನಿಜವಾಗ್ಲೂ ಇದು ಒಂದು ದಿವಸ ಎರಡು ದಿವಸ ಮಾಡೋಷ್ಟೊತ್ತಿಗೆ ನಮಗೆ ಸುಸ್ತಾಯಿತು ಕಂಪ್ಲೀಟ್. ನಾನು ಆಲ್ ಓವರ್ ಇಂಡಿಯಾ ಓಡಾಡಬೇಕು ಅಂದಿದ್ರೆ ಭಾಳ ಕಷ್ಟ ಆಗ್ತಿತ್ತು. So thanks to thanks to Pavithra Gowda. ನನಗೆ ಬಿಟ್ಟಿದ್ದಕ್ಕೆ ಅಟ್ಲೀಸ್ಟ್ ಒಂದು ಒಳ್ಳೆ ಹುಡುಗಿ ಸಿಕ್ಕಿ ಅದು ಸಿನಿಮಾ ಕಂಪ್ಲೀಟ್ ಮಾಡ್ಕೊಂಡು ಬಂದ್ವಿ.